ಇನ್ನು MUDA ಕೇಸ್ನಲ್ಲಿ ಲೋಕಾಯುಕ್ತರಿಂದ ವರದಿ ಸಲ್ಲಿಕೆ ವಿಚಾರ, ಮೂರು ಅಧಿಕಾರಿಗಳ ವಿರುದ್ಧ ಈಗ ಕೇಂದ್ರ ಜಾಗೃತಿ ಆಯೋಗಕ್ಕೆ ದೂರು ಸಲ್ಲಿಕೆಯಾಗಿದೆ. ಇದನ್ನ ದೂರು ಕೊಟ್ಟಿರೋರು Snehamayi Krishna. ಮೂರು ಅಧಿಕಾರಿಗಳ ವಿರುದ್ಧ ಜಾಗೃತಿ ಆಯೋಗಕ್ಕೆ Snehamayi Krishna ಅವರು ಲಿಖಿತ ರೂಪದಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಸಾಕ್ಷ್ಯಾಧಾರಗಳಿದ್ರೂ ಕೂಡ ಸುಳ್ಳು ವರದಿಯನ್ನು ಸಲ್ಲಿಸಿದ್ದಾರೆ ಈ ಅಧಿಕಾರಿಗಳು ಅನ್ನುವಂಥದ್ದು ಇವರ ಮೇಲಿರೋ ಆರೋಪ. ಈಗ ಮೂರು IPS ಅಧಿಕಾರಿಗಳ ವಿರುದ್ಧ ಜಾಗೃತಿ ಆಯೋಗಕ್ಕೆ Snehamayi Krishna ಅವರು ದೂರು ದಾಖಲಿಸಿದ್ದಾರೆ. ಲೋಕಾಯುಕ್ತ ADGP Manish Kharbikar, ಹಾಗೆ ಪೊಲೀಸ್ ಮಹಾನಿರೀಕ್ಷಕರಾಗಿರುವಂಥ ಸುಬ್ರಹ್ಮಣ್ಯೇಶ್ವರ ರಾವ್, ಜೊತೆಗೆ ಮೈಸೂರು ಲೋಕಾಯುಕ್ತ ಆಗಿರುವಂಥ SP TJ Udesh ಅವರ ನೇತೃತ್ವದಲ್ಲೇ ನಡೆದಂಥ ತನಿಖೆ ಇದು. ಸೊ ಅವರೇ ಕೊಟ್ಟಂತಹ ರಿಪೋರ್ಟ್. ಸೊ ಈ ಮೂರು ಜನರ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. ಯಾರ್ದೋ ಪ್ರಭಾವಕ್ಕೆ ಒಳಗಾಗಿ ಕ್ರಮ ಕೈಗೊಂಡಿಲ್ಲ ಇವರು ಸರಿಯಾಗಿ, ಸಾಕ್ಷ್ಯಾಧಾರಗಳಿದ್ರೂ ಕೂಡ ಸುಳ್ಳು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು Snehamayi Krishna ಅವರ ವಾದ. ಸೊ ಹಾಗಾಗಿ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಜಾಗೃತಿ ಆಯೋಗಕ್ಕೆ ಮನವಿ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ರಾಮ್ ನೀಡ್ತಾರೆ, ಮೈಸೂರಿನಿಂದ ಜಾಯ್ನ್ ಆಗಿದ್ದಾರೆ ರಾಮ್. Snehamayi Krishna ಅವರ ಈ ಒಂದು ಮೂವ್ ಇವತ್ತು, ಅವ್ರು ಮುಂಚೆನೂ ಹೇಳಿದ್ರು ಇದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ಕಾನೂನಾತ್ಮಕ ಹೋರಾಟ ಮಾಡೇ ಮಾಡ್ತೀನಿ ಅಂತೇಳಿ. ಸೊ ಆ ಹೋರಾಟದ ಮತ್ತೊಂದು ಭಾಗ ಈ ಅಧಿಕಾರಿಗಳ ಮೇಲೇನೆ ಅವ್ರು ದೂರು ಕೊಟ್ಟಿರುವಂಥದ್ದು. ಏನಿದೆ ಸ್ಪಷ್ಟವಾಗಿ ದೂರಲ್ಲಿ ಏನು ಹೇಳ್ತಾರೆ Snehamayi Krishna ಅವರು, ಇದನ್ನ ಹೇಗೆ ಈ ಹೋರಾಟವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ?
ರೆಹಮಾನ್, ಖಂಡಿತವಾಗಿಯೂ ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅನ್ನೋ ರೀತಿ ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ತನಿಖೆಯನ್ನ ಮಾಡಿದ್ರು. ತನಿಖೆಯ ನಂತರ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಲಾಗಿತ್ತು. ಆ ವರದಿ ಸಲ್ಲಿಕೆ ಆದ ನಂತರವೂ ಸಹ ದೂರುದಾರ Snehamayi Krishna ಅವರ ಒಂದು ಆರೋಪಗಳು ಮುಂದುವರೆದಿವೆ. ಇದೀಗ ಕೇಂದ್ರ ಜಾಗೃತಿ ಆಯೋಗಕ್ಕೆ Snehamayi Krishna ಲಿಖಿತ ದೂರನ್ನು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ IPS ಅಧಿಕಾರಿಗಳು, ಅಂದರೆ ಲೋಕಾಯುಕ್ತದಲ್ಲಿರುವಂತಹ ಮನೀಶ್ ಕರ್ಬೀಕರ್, ಸುಬ್ರಹ್ಮಣ್ಯೇಶ್ವರ ರಾವ್, ಅದೇ ರೀತಿಯಾಗಿ ಮೈಸೂರು ಲೋಕಾಯುಕ್ತ SP TJ Udesh ವಿರುದ್ಧ ಒಂದು ಲಿಖಿತ ದೂರನ್ನು ನೀಡಿದ್ದಾರೆ. ಅವರ ಆರೋಪ ಅಂತ ಹೇಳಿದ್ರೆ ಸಾಕಷ್ಟು ಲೋಪದೋಷಗಳು ಈ ಒಂದು ವರದಿಯಲ್ಲಿದೆ. ಅಂದ್ರೆ ಅವರು ತನಿಖೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಅವರ ಗಮನಕ್ಕೆ ಬಂದರೂ ಸಹ ಅವರು ಅದ್ಯಾವುದನ್ನು ಸಹ ಗಮನಕ್ಕೆ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಅವು ಯಾವುದ್ರ ಬಗ್ಗೆಯೂ ಸಹ ಪ್ರಶ್ನೆಯನ್ನ ಮಾಡಿಲ್ಲ. ನೇರವಾಗಿ ಅಂದ್ರೆ ಆರೋಪಿಗಳ ಪರವಹಿಸಿ ಆ ವರದಿಯನ್ನ ಕೊಟ್ಟಿದ್ದಾರೆ ಅಂತೇಳಿ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ರೀತಿಯಾದಂತಹ ಕೊಡುವಂಥದ್ದು ಒಬ್ಬ IPS ಅಧಿಕಾರಿಗಳಾಗಿ ಉದ್ದೇಶಪೂರ್ವಕವಾಗಿ ಕೊಟ್ಟಿದ್ದಾರಾ ಅಥವಾ ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲದೆ ಈ ರೀತಿಯಾದಂತಹ ವರದಿಯನ್ನ ಕೊಟ್ಟಿದ್ದಾರಾ, ಮತ್ತೆ ಅವರು IPS ಅಧಿಕಾರಿಗಳಾಗಿ ಮುಂದುವರಿಲಿಕ್ಕೆ ಅರ್ಹರಿದ್ದಾರಾ, ಇವೆಲ್ಲವನ್ನೂ ಸಹ ನೀವು ಜಾಗೃತಿ ಆಯೋಗದವರು ತನಿಖೆಯನ್ನು ನಡೆಸಿ ಪರಿಶೀಲನೆ ಮಾಡಿ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಒಂದು ಮಾಹಿತಿ ನೀಡಿದ್ದಾರೆ. ಜೊತೆಗೆ ಆ ಲಿಖಿತ ದೂರಿನ ಜೊತೆ ಸಾಕಷ್ಟು ದಾಖಲೆಗಳನ್ನು ಅವರು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾದಂತಹ ದಾಖಲೆ ಅಂತ ಹೇಳಿದ್ರೆ ಈ ಒಂದು ವಿಚಾರಣೆ ವೇಳೆಯಲ್ಲಿ ಏನು ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ, ಸಿಎಂ ಸಿದ್ದರಾಮಯ್ಯ ಅವರ ಬಾಮೈದ, ಆತನ ಸಹಿ 1998ರಲ್ಲಿ ದೇವರಾಜ್ ಕೊಟ್ಟಂತಹ ಅರ್ಜಿಯ ಜೊತೆಗೆ ಮ್ಯಾಚ್ ಆಗ್ತಾ ಇದೆ. ಅಂದ್ರೆ ದೇವರಾಜ್ ಸಹಿಯನ್ನ ಮಲ್ಲಿಕಾರ್ಜುನ ಸ್ವಾಮಿ ಮಾಡಿದ್ದಾನೆ. ಇದನ್ನ ತನಿಖೆ ವೇಳೆ ಲೋಕಾಯುಕ್ತರು ಪ್ರಶ್ನೆಯನ್ನ ಮಾಡಿಲ್ಲ. ಇದ್ರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರಭಾವದ ಬಗ್ಗೆ ನಾನು ಸಾಕಷ್ಟು ದಾಖಲೆಗಳನ್ನು ನೀಡಿದ್ದೇನೆ. ಆ ದಾಖಲೆಗಳನ್ನ ಯಾವುದು ಸಹ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಹೀಗಾಗಿ ಲೋಕಾಯುಕ್ತರು ಈ ಒಂದು ತನಿಖೆ ಮಾಡಿದಂತದ್ರ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ತಾವು ಹೇಳಿದಂತೆ ಖಂಡಿತವಾಗಿಯೂ Snehamayi Krishna ಈಗಾಗಲೇ ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ, ಹೋರಾಟವನ್ನು ಮುಂದುವರಿಸ್ತೇನೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಏನು ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ರೆ ಅದನ್ನ ಚಾಲೆಂಜ್ ಮಾಡಿ ಖುದ್ದು ಅವರೇ ವಕೀಲರ ಬದಲಾಗಿ ವಾದವನ್ನ ಮಾಡ್ತೀನಿ ಅಂತ ಹೇಳಿದ್ರೆ, ಮತ್ತೊಂದು ಕಡೆ ಈ ಒಂದು ಲೋಕಾಯುಕ್ತ ತನಿಖೆ ಏನಿದೆ ಅದರ ಬದಲು ಸಿಬಿಐ ತನಿಖೆಗೆ ವಹಿಸಬೇಕು ಅಂತೇಳಿ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ. ಅಲ್ಲಿಯೂ ಸಹ ಈ ಎಲ್ಲ ದಾಖಲೆಗಳನ್ನ ನೀಡ್ತೇನೆ, ಮತ್ತೆ ಅಧಿಕಾರಿಗಳನ್ನು ಸಹ ಇದರಲ್ಲಿ ಕ್ರಮ ತೆಗೆದುಕೊಳ್ಬೇಕು, ಆ ರೀತಿಯಾದಂತೆ ನಾನು ಮಾಡ್ತೇನೆ ಅನ್ನೋ ಒಂದು ಮಾತನ್ನ ಹೇಳಿದ್ರೆ, ಹೀಗಾಗಿ ಕೇಂದ್ರ ಜಾಗೃತಿ ಆಯೋಗಕ್ಕೆ Snehamayi Krishna ಕೊಟ್ಟಿರುವಂತಹ ದೂರು ಈಗ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ.
Okay,
ರೆಹಮಾನ್.
thank you Ram. So ಇದು Snehamayi Krishna ಅವರ ಒಂದು ನಡೆ. ಇವತ್ತು ಮೂರು ಜನರ ವಿರುದ್ಧ ಜಾಗೃತಿ ಆಯೋಗಕ್ಕೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇದು ಯಾವ ರೀತಿಯಾಗಿ ಮುಂದೆ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು ಕುತೂಹಲಕರ. ಈ ಬಗ್ಗೆ ಸ್ವತಃ Snehamayi Krishna ಅವರು ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಸರ್, ಇಲ್ಲಿ ನನಗೆ ಭಾಳ ಆಶ್ಚರ್ಯ ಏನಂದರೆ, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಇನ್ಸ್ಪೆಕ್ಟರ್ ತನಿಖೆ ಮಾಡಿದ್ರೆ ಏನೋ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಇಲ್ಲಿ IPS ಅಧಿಕಾರಿ, ತನಿಖಾಧಿಕಾರಿ, ಆ ಮೇಲುಸ್ತುವಾರಿ ಅಧಿಕಾರಿಗಳೇನಿದ್ದಾರೆ IGP Subrahmanyeshwara ಮತ್ತು ADGP Manish Karbikar, ಇವರು ಕೂಡ IPS ಅಧಿಕಾರಿಗಳು. ಸೊ ಇವರೆಲ್ಲರೂ ಕೂಡ ಇದನ್ನು ಗಮನಿಸಿಲ್ಲ ಅಂತಂದರೆ ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ ಆ ಆರೋಪಗಳ ಪ್ರಭಾವಕ್ಕೆ ಒಳಗಾಗಿದ್ದಾರೆ ಅಂತೇಳಿ. ಸೊ ಈ ಹಿನ್ನೆಲೆಯಲ್ಲಿ ಇವರು ಭಾರತ ಸರ್ಕಾರದ ನೇಮಕ ಆಗಿರೋ IPS ಅಧಿಕಾರಿಗಳಾಗಿದ್ರು ಕೂಡ ಸಾಮಾನ್ಯ ಜ್ಞಾನ ಇಲ್ಲದ ರೀತಿ ನಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ತಗೊಳ್ಳಿ ಅಂತೇಳಿ ನಾನು ಕೇಂದ್ರ ಜಾಗೃತಿ ಆಯೋಗಕ್ಕೆ ಒಂದು ದೂರನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ. ಸರ್, ಇಲ್ಲಿ ನನಗೆ ಭಾಳ ಆಶ್ಚರ್ಯ ಏನಂದರೆ, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಇನ್ಸ್ಪೆಕ್ಟರ್ ತನಿಖೆ ಮಾಡಿದ್ರೆ.